ಹಣವಿದ್ದರೆ ನೀ ದಿನಕರನಂತೆ, ಇಲ್ಲದಿದ್ದರೆ ಶ್ವಾನದಂತೆ. ಈ ಮಾತನ್ನ ನಿಮ್ಮಲ್ಲಿ ಅದೆಷ್ಟು ಜನರು ಕೇಳಿದ್ದೀರೋ ಗೊತ್ತಿಲ್ಲ. ಆದ್ರೆ ಈ ಮಾತು ಇದೆಯಲ್ಲ, ಇದು ಮಾತ್ರ ಸತ್ಯ. ನಿಮ್ಮದು ಖಾಲಿ ಕೈ ಅಂತ ಗೊತ್ತಾದ್ರೆ ನಿಮ್ಗೆ ಬಾಯ್ ಹೇಳೋರೆ ಜಾಸ್ತಿ. ಹಾಗಿದ್ರೆ ಈ ದುಡ್ಡು ಬರಬೇಕು ಅಂದ್ರೆ ಏನ್ ಮಾಡ್ಬೇಕು? ಕಷ್ಟಪಟ್ಟು ದುಡಿಯಬೇಕು ನಿಜ. ಹಾಗೆ ಇದರ ಜೊತೆಗೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಇರಲೇಬೇಕು. ಇಲ್ಲದಿದ್ರೆ ಹಣ ಕೈ ಹತ್ತೊಲ್ಲ. ಹಾಗಿದ್ರೆ ಈ ಲಕ್ಷ್ಮೀ ದೇವಿಗೂ ಹಣಕ್ಕೂ ಇರುವಂತ ಸಂಬಂಧ ಆದ್ರೂ ಏನು? ಆ ಮಹಾತಾಯಿಯನ್ನ ಒಲಿಸಿಕೊಳ್ಳೋದು ಹೇಗೆ? ಲಕ್ಷ್ಮೀ ಕೃಪೆ ಒಲಿಯುವ ಸೂಚನೆಯಾದ್ರೂ ಏನು ಅನ್ನೋದು ನಿಮ್ಮ ಪ್ರಶ್ನೆ ಆಗಿರಬಹುದು. ಬನ್ನಿ, ಇವತ್ತು ಈ ವಿಚಾರದ ಬಗ್ಗೆ ಮಾತಾಡೋಣ. ನಿಮ್ಮ ಮೆಚ್ಚಿನ ತುಳಸಿ ಚಾನೆಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡ್ಲೇ ಮಾಡ್ಕೊಳ್ಳಿ. ಲಕ್ಷ್ಮೀದೇವಿ ಸಂಪತ್ತಿನ ಅಧಿದೇವತೆ. ಎಲ್ಲಿ ನ್ಯಾಯ, ನೀತಿ ಹಾಗೆ ತನ್ನನ್ನ ಶುದ್ಧ ಮನಸ್ಸಿನಿಂದ ನಿರ್ಮಲವಾದ ಭಕ್ತಿಯಿಂದ ಆರಾಧಿಸುವರ ಮನೆಯಲ್ಲಿ ಸದಾ ನೆಲೆಸುತ್ತಾಳೆ. ಈಕೆ ಒಲಿದರೆ ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಹುಡುಕಿ ಬರುತ್ತೆ. ಆದ್ರೆ ಅದೆಲ್ಲ ಯಾವಾಗ ಯಾವ ರೂಪದಲ್ಲಿ ಬರುತ್ತೆ ಅನ್ನೋದು ನಿಗೂಢ. ಆದ್ರೆ ಹಣ ಬರುವ ಸೂಚನೆಗಳಾದ್ರೂ ಯಾವ್ದ್ಯಾವ್ದು ಅನ್ನೋದನ್ನ ನಾವೀಗ ನಿಮಗೆ ಹೇಳ್ತೀವಿ ನೋಡಿ. ನಮಗೂ ಅದೃಷ್ಟ ಬೇಕು, ನಾವು ಶ್ರೀಮಂತರಾಗಬೇಕು ಪ್ರತಿಯೊಬ್ಬರು ಬಯಸುತ್ತಾರೆ. ಧನ ಸಂಪತ್ತಿನ ಅಧಿದೇವತೆ ತಮಗೆ ಒಲಿಯಬೇಕು ಅಂತ ಪೂಜೆ ಪುನಸ್ಕಾರ ಮಂತ್ರಗಳ ಪಠಣೆಯನ್ನ ಮಾಡುತ್ತಲೇ ಇರುತ್ತಾರೆ.
ನೋಡಿಕೊಳ್ಳಿ. ಇದು ಇವತ್ತಿನ ವಿಶೇಷ. ಮುಂದೆ ಇಂಥದ್ದೇ ಮತ್ತೊಂದು ಸ್ಟೋರಿಯ ಜೊತೆಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.